ಪಟ್ಲದಮ್ಮ, ಮಂಚಮ್ಮ, ಚೌಡಮ್ಮ, ಕಾಳಮ್ಮ, ಉಚ್ಚಮ್ಮದೇವಿ, ವೀರಮಾಸ್ತಿ ಕೆಂಪಮ್ಮ, ಉತ್ತೂರು ದೇವಮ್ಮ, ಸುಗ್ನಳ್ಳಿ ಚೌಡಮ್ಮ, ಬುಗತಗಳ್ಳಿ ಬೇತಾಳೇಶ್ವರಿ, ಎಲ್ಲ ನಮ್ಮ ನಮ್ಮ ಮನೆ ದೇವರು, ಕುಲದೇವರು ಅಂತೆಲ್ಲ ಪೂಜೆ ಮಾಡ್ತೀವ್ರಿ. ಎಲ್ಲರ ಉದ್ದೇಶ ಒಂದೇ, ಮಾತೆ ಅಂದರೆ ಹೃದಯವಂತೆ ಅಂತ. ಈ ಗಂಡು ದೇವ್ರಿಗಿಂತ ಹೆಣ್ಣು ದೇವರು ಅಂದ್ರೆ ಭಾಳ ಆಸೆ ನಮಗೆ. ಅಪ್ಪ ಆದರೆ ತಪ್ಪು ತಪ್ಪು ಅಂತಾನೆ, ಒಳ್ಳೇದನ್ನು ಒಳ್ಳೇದು ಅಂತಾನೆ. ಆದರೆ ತಾಯಿ ಏನು ಮಾಡ್ತಾಳೆ ಗೊತ್ತಾ? ತನ್ನ ಮಕ್ಕಳು ಮಾಡೋ ತಪ್ಪನ್ನು ಒಳ್ಳೇದು ಅಂತ ಒಪ್ಕೊಂಡ್ಬಿಡ್ತಾಳೆ ಅವಳು, ಸಮರ್ಥಿಸ್ಕೊಬಿಡ್ತಾಳೆ. ಅದಕ್ಕೆ ನಾವೆಲ್ಲ ಕುಲದೇವತೆ ಮೊರೆ ಹೋಗ್ಬಿಡ್ತೀವಿ, ಅವ್ವನೇ ಸರಿ ಅಂತ. ಹಂಗಂತ ನಾವು ತಪ್ಪು ಮಾಡಬೇಕು ಅಂತಲ್ಲ, ಆ ತಾಯಿ ಹೃದಯ ಅಂತದ್ದು ಅಂತ ಹೇಳೋದಷ್ಟೆ. ನೋಡಿ, ಇವತ್ತು ಬಲಿಪಾಡ್ಯಮಿ, ಬಲೀಂದ್ರ ಚಕ್ರವರ್ತಿ ಅಂತ ನಮ್ಮನ್ನೆಲ್ಲ ಆಳ್ವಿಕೆ ಮಾಡಿದಂಥ ಒಬ್ಬ ದೊಡ್ಡ ಉದಾತ್ತ ರಾಜ ಅವನು, ಬಲೀಂದ್ರ ಚಕ್ರವರ್ತಿ. ಇಡೀ ಭೂಮಂಡಲದಲ್ಲಿ ಎಲ್ಲೂ ಕೂಡ ನೋವಿಲ್ಲ, ಕ್ಷಾಮ ಡಾಮರವಿಲ್ಲ, ಯಾರಿಗೂ ನೋವಿಲ್ಲ, ಎಲ್ಲರನ್ನೂ ಬಹಳ ಚಂದವಾಗಿ ಆತ ಸಂಭಾಳಿಸ್ತಾ. ಯಾರು? ಬಲೀಂದ್ರ ಚಕ್ರವರ್ತಿ ತುಂಬಾ ಒಳ್ಳೆಯವನು ಅವನು. ಆದರೆ ಜನಗಳ ಹೊಗಳಿಕೆ ಅವನನ್ನ ಏನ್ ಮಾಡ್ತು ಅಂದ್ರೆ, ನಾನೇ ದೇವರು ಅನ್ನೋಂಗೆ ಮಾಡಾಕ್ಬಿಡ್ತು. ಇದೇ ತಪ್ಪಾಗೋದು. ನಾವೇನೇ ಆಗಿರ್ಬೋದ್ರಿ, ನಾವೇನೇ ಕಲಾವಿದ ಆಗಿರ್ಬೋದು, ನಾವ್ಯಾವ ದೊಡ್ಡ ಮೆಂಬರ್ ಆಗ್ಬೋದು, ಅಧ್ಯಕ್ಷ ಆಗ್ಬೋದು, ಮನುಷ್ಯರೇ ನಾವು. ಆ ಇತಿಮಿತಿ ಗೊತ್ತಿರ್ಬೇಕು, ನಾವು ದೇವರಲ್ಲ. ಹಸಿವು ತೃಷಿ ಎಲ್ರಿಗೂ ಆಗ್ತದೆ. ಕೇಳ್ತಾವ್, ನೀರು ಕುಡಿಬೇಕು ನೋಡಪ್ಪ, ನೀರು ಕುಡಿಬೇಕು ನೋಡಪ್ಪ ಅಂತ. ಆಡ್ತಿಕನ ಆಡೋಣ ಅಂದ್ರೆ ಆದದ, ಕುಡಿಬೇಕು ಅನ್ನೋ ನೀರ ಅಂತ. ಮನುಷ್ಯರೇ ನಾವು, ಇದು ಸಹಜ ಇದು. ಆದ್ರೆ ಬಲೀಂದ್ರ ಚಕ್ರವರ್ತಿ ತುಂಬಾ ಸಾತ್ವಿಕ ರಾಜ ಅವನು, ಎಲ್ರಿಗೂ ಒಳ್ಳೇದೇ ಬಯಸ್ತಾ. ಆದ್ರೆ ಅಹಂ ಬ್ರಹ್ಮಾಸ್ಮಿ, ಅವನಲ್ಲೂ ಕೂಡ ಒಂದು ಅಹಂಕಾರ ಬಂತು, ನಾನೇ ದೇವರು, ಜನಗಳು ಯಾವ ದೇವರು ಇಲ್ಲ, ಇವನೇ ನಮ್ಮ ಚಕ್ರವರ್ತಿಯೇ ದೇವರು ಅಂದ್ರು. ನೋಡಿ, ಮಾನವ ಪೂಜೆ, ಮೂರ್ತಿ ಪೂಜೆ, ಮನುಷ್ಯನ ಪೂಜೆ ಅವತ್ತು ವಿರೋಧವೇ ಇತ್ತು, ಇವತ್ತು ವಿರೋಧವೇ ಇತ್ತು. ಮನುಷ್ಯನನ್ನು ಎಷ್ಟು ಹೊಗಳ್ಬೇಕು ಅಷ್ಟೇ ಹೊಗಳ್ಬೇಕ್ರಿ. ಅವನಿಂದಿರೋ ಅಂತಃಶಕ್ತಿಗೆ ಗೌರವ ಅಂತ ಬಲೀಂದ್ರ ಮಹಾವಿಷ್ಣು ವಾಮನ ರೂಪದಲ್ಲಿ ಬಂದಾಗ, ದಾನ ಕೇಳಿದಾಗ ಅವನು ತನ್ನ ತಲೆ ತೋರಿದಂತೆ, ನನ್ನ ತಲೆ ಮೇಲೆ ಇಡು ನಿನ್ನ ಪಾದ, ಕೊನೆಗೆ ಅವನ ಪಾತಾಳಕ್ಕೆ ತುಳದ ಅಂತ. ಆದರೆ ಬಲೀಂದ್ರ ಚಕ್ರವರ್ತಿ ಕೇಳದ್ನಂತೆ, ಇಷ್ಟು ಚಂದವಾಗಿ ನನ್ನ ಜನಗಳನ್ನು ಆಳ್ವಿಕೆ ಮಾಡ್ತಿದ್ದೆ ನಾನು, ನನಗೆ ಒಂದೇ ಒಂದು ಆಸೆ ಇದೆ ಶ್ರೀಹರಿ ವಿಷ್ಣು, ನನಗೆ ಮೋಕ್ಷ ಕೊಡು. ಆ ಮೋಕ್ಷದ ಜೊತೆ ವರ್ಷಕ್ಕೊಂದು ಬಾರಿ ನನ್ನ ಇಡೀ ಭೂಮಂಡಲ ನಾನು ನೋಡುವಂಥದ್ದು ಆಸೆ ಇದೆ ನನಗೆ, ಒಂದು ಅವಕಾಶ ಮಾಡಿಕೊಡು ಅಂತ. ಅದಕ್ಕೆ ಭಗವಂತ ಅವನಿಗೆ ಆಶೀರ್ವಾದ ಮಾಡ್ದ. ಬಲಿಪಾಡ್ಯಮಿ ಅಂದ್ರೆ ಬಲೀಂದ್ರ ಚಕ್ರವರ್ತಿ ಎಲ್ಲರ ಮನೆ ಬಾಗಿಲಿಗೂ ಬರ್ತಾನೆ ಅಂತ. ನಾವು ದೀಪ ಹಚ್ಚೋದು ಖಂಡಿತ ದೇವ್ರಿಗಲ್ಲ, ನಮ್ಮ ದೊರೆಗೆ, ನಮ್ಮ ಆಳದಂಥ ದೊರೆಗೆ. ಬಲೀಂದ್ರ ಚಕ್ರವರ್ತಿ ಬರ್ತಾನೆ ಇವತ್ತು ಅಂತ ನಮ್ಮ ಮನೆ ಬಾಗಿಲಲ್ಲಿ ದೀಪ ಹಚ್ಚಿ ನಮ್ಮ ಬಲಿ ಚಕ್ರವರ್ತಿ ಸ್ವಾಗತ ಮಾಡ್ತೇವೆ. ಅದಕ್ಕಿಂತ ದೀಪಾವಳಿ ಹಬ್ಬ ಬೆಳಕಿನ ಹಬ್ಬ. ಅವನು ಬಂದ್ರೆ ಬೆಳಕು, ನಮ್ಮ ರಾಜ, ನಮ್ಮ ಬಲೀಂದ್ರ ಚಕ್ರವರ್ತಿ ಬಂದ್ರೆ ನಮ್ಮ ಬದುಕು ಬೆಳಕು ಅಂತಾನೆ.
ಆದ್ರಿಂದ ಈ ಬಲಿಪಾಡ್ಯಮಿಯ ಶುಭ ಸಂದರ್ಭದಲ್ಲಿ ಎಲ್ಲ ನಾಡಿನ ಸಮಸ್ತ ಬಂಧುಗಳಿಗೆ, ಹಾಗೆ ನನ್ನ ಮುಖಪುಟದ ಲಕ್ಷಾಂತರ ಬಂಧುಗಳಿಗೆ Shivara Umesh ಮತ್ತು ಸಂಗಡಿಗರ ಹೊನ್ನಕರ್ಣಿಕ ಸಾಂಸ್ಕೃತಿಕ ವೇದಿಕೆ ಶಿವಾರ ಹಾಗೂ ಮಳವಳ್ಳಿ ಮದನ್ ಸೌಂಡ್ಸ್ ವತಿಯಿಂದ ಬಲಿಪಾಡ್ಯಮಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರ ಮನ ಬೆಳಕಾಗಲಿ, ಎಲ್ಲರ ಮನೆ ಬೆಳಕಾಗಲಿ, ಸಮಾನತೆಯ ಸಂದೇಶ ಸಾರೋಣ, ಸರ್ವ ಜನರು ಕೂಡ ಸಮೂಹವಾಗಿ ಸಮಾಜಮುಖಿಯಾಗಿ ಬದುಕೋಣ. ಹಬ್ಬ, ಉತ್ಸವ, ಜಾತ್ರೆ ಅನ್ನೋದು ಮನುಷ್ಯನನ್ನು ಸಂಘಟಿತನನ್ನಾಗಿ ಮಾಡ್ತಕ್ಕಂಥ ದೊಡ್ಡ ಶಕ್ತಿ ಬಂಧುಗಳೇ. ಈ ಜಾತ್ರೆ ಏನು ಮಾಡುತ್ತೆ ನಮ್ಮನ್ನ? ಒಂದು ರಾಜಕೀಯ ಬಂದ್ರೆ, ಒಂದು ಎಲೆಕ್ಷನ್ ಬಂದ್ರೆ ಊರ್ ಮೂರು ಭಾಗ ಆಗತ್ತೆ, ಒಬ್ರು ಮಕ್ಕ ಒಬ್ರು ನೋಡಲ್ಲ, ಮುಂಚ್ಕಂತಾರೆ, ಅತ್ತಗಿತ್ತಗ್ ತಿರುಗಂತಾರೆ. ಆದ್ರೆ ಅಮ್ಮನ ಮುಂದೆ, ಮಂಚೇಶ್ವರಿ ಮುಂದೆ ಬಂದಾಗ ಯಾವ ಪಕ್ಷ ಇಲ್ಲ, ಯಾವ ರಾಜಕೀಯ ಇಲ್ಲ, ಯಾವ ಅಧ್ಯಕ್ಷ ಇಲ್ಲ, ಯಾವ ಉಪಾಧ್ಯಕ್ಷ ಇಲ್ಲ, ನಾವು ಭಕ್ತರು, ಅವಮ್ಮ ದೇವತೆ ಅಷ್ಟೇ ಅಂತ ತಲೆ ಬಕ್ಕ ನಿಂತ್ಕಂತ. ಅದಕ್ಕೆ ಮಾಡಬೇಕು ನಾವು ಹಬ್ಬ, ಅದಕ್ಕೆ ಮಾಡಬೇಕು ನಾವು ಜಾತ್ರೆ. ಈ ಬೆಳಕಿನ ಹಬ್ಬ ಎಲ್ಲರ ಮನೆ ಮನೆಗಳಲ್ಲಿ ಬೆಳಕಾಗಲಿ ಅಂತೇಳಿ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯವನ್ನ ಕೋರೋಣ. ಎಲ್ಲರ ಮನೆಗಳು ಬೆಳಕಾಗಿ, ಎಲ್ಲರ ಮನಗಳು ಬೆಳಕಾಗಿ, ನಾಡಿಗೆ ಕೋರುವ ದೀಪಾವಳಿಯ ಶುಭಾಶಯ, ನಾಡಿಗೆ ಕೋರುವ ದೀಪಾವಳಿಯ ಶುಭಾಶಯ, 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 ಬಲಿಪಾಡ್ಯಮಿಯ ಶುಭಾಶಯ. ಅಸತ್ಯದ ಕತ್ತಲೆ ದೂರವಾಗಿ ಸತ್ಯದ ಬೆಳಕು ಮೂಡಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರುನಾಡು ತಾನಾಗಲಿ. ಅಸತ್ಯದ ಕತ್ತಲೆ ದೂರವಾಗಿ ಸತ್ಯದ ಬೆಳಕು ಮೂಡಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಈ ಕರುನಾಡು ತಾನಾಗಲಿ. ಮೋಸ ದ್ವೇಷಗಳ ದೂರವಿಡುವ ಧರ್ಮದ ಬೆಳಕಲ್ಲಿ ನಾವು ನಡೆವ, ಮೋಸ ದ್ವೇಷಗಳ ದೂರ ಇಡುವ ಧರ್ಮದ ಬೆಳಕಲ್ಲಿ ನಾವು ಬಾಳುವ ಶುಭಾಶಯ, ಶುಭಾಶಯ, ದೀಪಾವಳಿಯ ಶುಭಾಶಯ, ಬಲಿಪಾಡ್ಯಮಿಯ ಶುಭಾಶಯ.
ಮಹದೇಶ್ವರನ ಸನ್ನಿಧಿಯಲ್ಲೂ ಲಕ್ಷ ದೀಪಗಳ ಬೆಳಕು, ಕಾಲಭೈರವನ ಗುಡಿಯಲ್ಲೂ ಮಿಂಚುತ್ತಿದೆ ಆ ದೀಪಗಳು. ಎತ್ತ ನೋಡಲು ಅತ್ತ ದೀಪದ ಪ್ರಭೆಗಳು ಬೆಳಗಿ ವಿಶ್ವದ ಜನಕ್ಕೆ ಕೋರುವ ಬೆಳಕಿನ ಹಬ್ಬದ ಶುಭಾಶಯ, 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 ದೀಪಾವಳಿಯ ಶುಭಾಶಯ. ಮಂಚೇಶ್ವರಿಯ ಸನ್ನಿಧಿಯಲ್ಲಿ ಸರ್ವ ಜನರಿಗೂ ಶುಭಾಶಯ, ಬಲಿಪಾಡ್ಯಮಿಯ ಶುಭಾಶಯ, ಬಲಿಪಾಡ್ಯಮಿಯ ಶುಭಾಶಯ. ಬೆಳಕಿನ ಹಬ್ಬ. ಬೆಳಕು ಅಂದ್ರೆ ಕೇವಲ ದೀಪ ಹಚ್ಚಿ ಅದನ್ನು ಕತ್ಲು ದೂರ ಮಾಡೋದಲ್ಲ, ನಮ್ಮ ಮನ್ಸಿಗೂ ಹಚ್ಕೋಬೇಕು ನಾವು. ಬೆಳಕು ಅಂದ್ರೆ ಸತ್ಯ ಎಲ್ಲಿದೆಯೋ ಅದು ಬೆಳಕು, ಧರ್ಮ ಎಲ್ಲಿದೆಯೋ ಅದು ಬೆಳಕು, ಎಲ್ಲಿ ಸಮಾಜ ಮುಖ್ಯ ಸಂದೇಶಗಳಿದೆಯೋ ಅದು ಬೆಳಕು, ಎಲ್ಲಿ ಸಮಾನತೆ ಇದೆಯೋ ನಿಜವಾಗಿಯೂ ಅದು ಬೆಳಕು. ಅಂತ ಬೆಳಕನ್ನು ನಾವು ಕಾಣೋಣ. ಮಂಚೇಶ್ವರಿಯ ಸನ್ನಿಧಾನದಲ್ಲಿ ಮಾದಪ್ಪ ಬೆಟ್ಟದಲ್ಲೂ ಬೆಳಗೋದು ಬೆಳಕೆ, ಕಾಲಭೈರವನ ಗುಡಿಯಲ್ಲಿ ಬೆಳಗೋದು ಬೆಳಕೆ, ಶ್ರೀರಂಗನ ಸನ್ನಿಧಿಯಲ್ಲಿ ಬೆಳಗೋದು ಬೆಳಕೆ. ಬುದ್ಧ ಬಸವ ಬಾಬಾ ಸಾಹೇಬರು ತೋರದ್ದು ಮಾನವ ಜೀವನಕ್ಕೆ ಸತ್ಯ ಸಂದೇಶದ ಬೆಳಕೆ. ಆ ಬೆಳಕನ್ನೇ ಬೇಡೋಣ, ಆ ಬೆಳಕನ್ನೇ ಕೋರೋಣ. ಎಲ್ರಿಗೂ ಶುಭವಾಗಲಿ. ಮತ್ತೊಂದು ಗೀತೆಯನ್ನು ಹಾಡ್ತಾ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಜೈ ಮಂಚೇಶ್ವರಿ.